ರಾಷ್ಟ್ರಕೂಟರ ಕಾಲದ ಪುಣ್ಯಮಯ ಆ 8ನೇ ಶತಮಾನದಲ್ಲಿ ಹುಬ್ಬಳ್ಳಿ ಹೆಸರು ಏನಿತ್ತು ಅಂತಂದ್ರೆ ಪೂರ್ವದ ಹಳ್ಳಿ ಅಂತ. ಹಚ್ಚ ಹಸುರಾಗಿ ಅಲ್ಲಿ ಹೂಗಳು ಬಿಡ್ತಿದ್ವು. ಮಲೆನಾಡಿನ ಪ್ರಾಂತ್ಯದ ಐಸಿರಿಯ ಸೊಬಗಿನ ಹೆಬ್ಬಾಗಿಲನ ನಾಡದು. ಈ ಕಡೆ ಮುಂಡಗೋಡಕ್ಕೆ ಸಿರಸಿ ಭಾಗ ಕಾರವಾರ ಜಿಲ್ಲೆ ಪ್ರಾರಂಭ, ಆ ಕಡೆ ದಾಂಡೇಲಿ, ಇದರೆಲ್ಲರ ಮಲೆನಾಡಿನ ಐಸಿರಿಯ ಹೆಬ್ಬಾಗಿಲನ ಪ್ರಾಂತ್ಯ ಒಂದು ಹೂಬಳ್ಳಿ. ಹೀಗಾಗಿ ಆ ಪ್ರಾಂತಕ್ಕೆ ಏನಂತ ಕರಿತಿದ್ರು ಅಂತಂದ್ರೆ ಪೂರ್ವದ ಹಳ್ಳಿ, ಅಂದ್ರೆ ಎಲೆಯ ತುಂಬಿರುವ ಪೂರ್ವದ ಎಲೆಯ ಹಳ್ಳಿ ಅಂತ. ಇನ್ನೂ ಬಹಳ ವಿಶೇಷ ಹೇಳ್ಬೇಕಾದ್ರೆ ಹೂಗಳು ಹಚ್ಚ ಹಸುರಾಗಿ ಬಿಡ್ತವೆ. ಪೂರ್ವದ ಎಲೆಯ ಹಳ್ಳಿ ಅಂತ, ಶ್ರೇಷ್ಠ ಎಲೆಯ ಹಳ್ಳಿ ಅದು. ಅಲ್ಲಿಂದ ಮತ್ತೆ ಶಾಸನಗಳು ಉಲ್ಲೇಖವಾಗಿ ಮತ್ತೆ ಬದಲಾವಣೆ ಆಗ್ತಾವ ನೋಡ್ರಿ ಹೆಸರು. ಅದು ಮತ್ತೇನಾಯ್ತು, ಪೂರ್ವದ ಎಲೆಯ ಹಳ್ಳಿ ಹೋಗಿ ಹುಬ್ಬಳ್ಳಿ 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 ಆಯ್ತು. ಹುಬ್ಬಳ್ಳಿ ಹೋಯ್ತು. ಮತ್ತೆ ಹೂವಳ್ಳಿ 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 ಅಂತ ಕರೆದ್ರು. ಮತ್ತೆ ಶಬ್ದವನ್ನ ವಿಂಗಡಣೆ ಮಾಡಿದ್ರು. ಸಂಸ್ಕೃತದ ಶಬ್ದ ಪುಷ್ಪ, ಆ ಪುಷ್ಪವನ್ನ ತೆಗೆದು ಪುಪ್ಪ ಅಂತಿಟ್ರು. ಪುಪ್ಪಳ್ಳಿ ಪುಪ್ಪಳ್ಳಿ ಅಂತ ಬಂತು. ಹಂಗೆ ಬಂದಂಗೆ ಅದ ಜನ ಆಡುವ ಭಾಷೆ, ಆಡುವ ಪರಿಣಾಮದ ವ್ಯವಸ್ಥೆ ಅದು ಬದಲಿಯಾಗಿ ಹುಬ್ಬಳ್ಳಿ ಆಯಿತು. ನಂತರ ಕೊನೆ ಈಗ ನಾವು ಕರೆಯುವಂಥದ್ದು ಅದ ಹುಬ್ಬಳ್ಳಿ, ಅದ ಹುಬ್ಬಳ್ಳಿ, ಹುಬ್ಬಳ್ಳಿ. ಪೂರ್ವದ ಎಲೆಯ ಹಳ್ಳಿ, ಪೂರ್ವಳ್ಳಿ, ಹುಬ್ಬಳ್ಳಿ, ಹೂಬಳ್ಳಿ, ಕೊನೆಗೆ ಹುಬ್ಬಳ್ಳಿ, ಮತ್ತೆ ಹುಬ್ಬಳ್ಳಿ, ಅದೇ ಹುಬ್ಬಳ್ಳಿ ಅಂತ ಕರಿತೀವಿ. ಈಗೇನು ಕರಿತೀವಲ್ಲ ಅದ ಊರ. ಇಷ್ಟೆಲ್ಲ ಅದಕ್ಕೆ ಹೆಸರುಗಳನ್ನು ಕರ್ಕೊಂಡು ಬಂದ್ರು. ಇಂಥ ಒಂದು ಶ್ರೇಷ್ಠ ನಗರಕ್ಕೆ ಸಿದ್ಧಾರೂಢರು ಬಂದರು. ಯಾವಾಗ ಬಂದರು ಸಿದ್ಧಾರೂಢರು ಅಂದ್ರೆ 1876ನೇ ಇಸ್ವಿ ಒಳಗ ಸಿದ್ಧಾರೂಢರು ಹುಬ್ಬಳ್ಳಿಗೆ ಬರ್ತಾರೆ. 1876. ಸಿದ್ಧಾರೂಢರು ಹುಬ್ಬಳ್ಳಿಗೆ ಬಂದಾಗ ಅವ್ರಿಗೆ ವಯಸ್ಸು ಎಷ್ಟಿತ್ತು ಅಂದ್ರೆ 40 ವರ್ಷ. ಅಂದ್ರೆ 30 ವರ್ಷ ದೇಶ ಸಂಚಾರ ಮಾಡ್ತಾರೆ. ಅವರು ಚಳಕಾಪುರವನ್ನ ಬಿಟ್ಟಿದ್ದು 10 ವರ್ಷ, 10ನೇ ವರ್ಷದೊಳಗ ಅವರು ಚಳಕಾಪುರ ಬಿಡ್ತಾರ. 30 ವರ್ಷ ಜಗತ್ತು ತಿರುಗುತ್ತಾರೆ. 40 ವರ್ಷ ಆಗ್ತಾವ. ಅವ್ರು ಹುಟ್ಟಿದ್ದು 1836ನೇ ಇಸ್ವಿ ರಾಮನವಮಿ ದಿವಸ ಹುಟ್ಟುತ್ತಾರ. 1836 ಪ್ಲಸ್ 40 ವರ್ಷ 1876ನೇ ಇಸ್ವಿ ಒಳಗ ಹುಬ್ಬಳ್ಳಿಗೆ ದಯಮಾಡಿಸ್ತಾರೆ ಸಿದ್ಧಾರೂಢ.
ಹುಬ್ಬಳ್ಳಿಗೆ ಬಂದ ತಕ್ಷಣ ಅಲ್ಲೆಲ್ಲ ಹುಡುಗರು ಆಟ ಆಡೋದು, ಹುಡುಗರೊಂದಿಗೆ ಅವರು ಕೂಡ ಚಿನಿಪಣಿ ಆಡೋದು, ಚೆಂಡಿನ ಆಟ ಆಡೋದು, ಇದೆಲ್ಲ ಹುಡುಗರೊಂದಿಗೆ ಹುಡುಗರು ಆಗ್ಬಿಟ್ರಿ. ಆ ಮಂಗ ಹುಡುಗರಿಗೇನು ಗೊತ್ತದ, ಮಳ್ಳ ಹುಡುಗರಿಗೇನು ಗೊತ್ತು, ಈತ ಮಹಾತ್ಮ ಅನ್ನೋದು ಅವರಿಗೆ ಗೊತ್ತಾಗ್ಲಿಲ್ರಿ, ಗೊತ್ತಾಗ್ಲಿಲ್ಲ. ಮುಂದೆ ಹುಡುಗರು ಅವನನ್ನು ಹೊಡಿತಾರ, ಬಡಿತಾರ, ಹುಚ್ಚ ಅಂತಾರ, ಏನೆಲ್ಲ ಅಂದ್ರು. ಸಿದ್ಧಾರೂಢರು ಅವು ಮಳ್ಳದಾವ, ಅವು ಮಳ್ಳದಾವ, ಅವನ್ನ ತಗೊಂಡು ಏನು ಮಾಡೋದದ ಅಂತ ಸುಮ್ಮನೆ ಹೋದ್ರು. ಅಲ್ಲೇ ಉಳಿಯಾಕ ವ್ಯವಸ್ಥೆ ಮಾಡ್ಕೊಂಡ್ರು. ಮತ್ತು ಸಿದ್ಧಾರೂಢರು ಹುಬ್ಬಳ್ಳಿಗೆ ಬಂದಾಗ ಮೊಟ್ಟ ಮೊದಲನೇದಾಗಿ ಅವರು ಎಲ್ಲಿ ಉಳ್ಕೊಳ್ತಾರ ಏನು ನಾವು ವಿಚಾರ ಮಾಡಿದಾಗ ಅಲ್ಲಿ ಸದ್ಭಕ್ತರು ಪರಪ್ಪ ಕರ್ಜಿಗೆ ಅಂತೇಳಿ, ಏನ್ರಿ ಪರಪ್ಪ ಕರ್ಜಿಗೆ ಅನ್ನುವಂಥವ್ರು ಒಬ್ಬ ಭಕ್ತರು. ಆ ಹುಬ್ಬಳ್ಳಿ ಒಳಗನ ಪರಪ್ಪ ಕರ್ಜಿಗೆ ಅನ್ನುವ ಭಕ್ತರ ಹೊಲ ಇತ್ತು. ಹೊಲ ದೊಡ್ಡ ಶ್ರೀಮಂತ ಭಕ್ತರು ಅವರು. ವೀರಶೈವ ಲಿಂಗವಂತ ಶ್ರೇಷ್ಠ ಸದ್ಭಕ್ತರಾಗಿದ್ದ ಕಾರಣ ಆ ಪರಪ್ಪ ಕರ್ಜಿಗೆ ಅವರ ಹೊಲದೊಳಗೆ ಒಂದು ಸಣ್ಣ ದೇವಾಲಯ, ಶಿವ ದೇವಾಲಯವನ್ನು ಕಟ್ಟಿದ್ರು ಅವರು ಭಕ್ತರು. ಶಿವಾಲಯ, ಈಶ್ವರನ ದೇವಾಲಯ. ಆ ಗುಡಿಗೆ ಬಂದು ಇವರು ಕುತ್ಕೊಂಡ್ರು, ಶಿವನ ನೋಡಿದ್ರು, ಈಶ್ವರನ ನೋಡಿದ್ರು. ಸಿದ್ಧಾರೂಢ ಅಂತಾರ, ಎಲ್ಲಿದ್ದರೂ ನಮ್ಮಪ್ಪ ನನ್ನ ಬೆನ್ನ ಹಿಂದ ಅದಾನ, ನನ್ನ ಶಿವ, ನನ್ನ ಮಹಾಗುರು, ನನ್ನ ಶಿವಯೋಗಿ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರೋ ಪರಶಿವ ಪರಂಜ್ಯೋತಿ ಪರಮೇಶ್ವರ ಎಲ್ಲಿ ಹೋದರೂ ನನ್ನ ಬೆನ್ನ ಹಿಂದೆನೇ ಇದ್ದಾನೆ ಅಂತ ಸಂತೋಷ ಪಡ್ಕೊಂಡ್ರು. ಅದಕ್ಕೆ ಜೀವನದೊಳಗ ಬಿದ್ರ ಮಹಾತ್ಮರ ಕಣ್ಣಿಗೆ ಬೀಳ್ಬೇಕಂತ. ಏನ್ರಿ, ಜೀವನದೊಳಗ ಬಿದ್ರ ಮಹಾತ್ಮರ ಕಣ್ಣಿಗೆ ಬೀಳ್ಬೇಕಂತ, ದೊಡ್ಡವ್ರ ಬೆನ್ನಿಗೆ ಬೀಳ್ಬೇಕು ಅಂದ್ರೆ ಅವ್ರ ಬದುಕು ಉದ್ಧಾರ. ಸಿದ್ಧಾರೂಢರು ಮಹಾನುಭಾವಿಗಳ ಕಣ್ಣಿಗೆ ಬಿದ್ದರು. ಇಡೀ 30 ವರ್ಷ ಅವರ ಸನ್ಯಾಸತ್ವದ ಸಂಚಾರದ ಜಗತ್ತಿನ ತಿರುಗಾಟದ ಆ ಯೋಗದೊಳಗ ಅನೇಕ ಸಾಧುಗಳು ಸಿದ್ಧಾರೂಢರನ್ನು ನೋಡಿದ್ರು. ಅಷ್ಟೇ ಅಲ್ಲ, ವಿಶ್ವನಾಥ ವಿಶಾಲಾಕ್ಷಿ ತಾಯಿ ಅವರಿಗೆ ಪ್ರತ್ಯಕ್ಷವಾಗಿ ದರ್ಶನ ಕೊಟ್ಟರು. ಮಹಾತ್ಮರ ಕಣ್ಣಿಗೆ ಬಿದ್ದರು ಸಿದ್ಧಾರೂಢರು. ಹುಬ್ಬಳ್ಳಿ ಎಂಬ ದೊಡ್ಡ ನಗರದ ಅತ್ಯಂತ ಶ್ರೀಮಂತರ ಧರ್ಮವಂತ ಭಕ್ತರ ಬೆನ್ನಿಗೆ ಬಿದ್ದರು ಬಂದು ಹುಬ್ಬಳ್ಳಿ ಒಳಗೆ. ಹುಬ್ಬಳ್ಳಿ ಪರಪ್ಪ ಕರ್ಜಿಗೆ ಬಂದ. ನಿತ್ಯದಂತ ತಾ ಬರಾವ್ರಿ, ಆ ಗುಡಿಗೆ ಒಳಗೆ ಹೋಗಿ ದೇವರಿಗೆ ನಮಸ್ಕಾರ ಮಾಡವ, ತನ್ನ ಹೊಲದ ಕೆಲಸಕ್ಕೆ ಹೋಗವ ಒಡಿಯ ಮಾಲಕ್ರಿ. ಇವರು ಆ ದೇವಾಲಯದೊಳಗೆ ಪದ್ಮಾಸನವನ್ನು ಹಾಕಿ ಧ್ಯಾನ ಮಾಡ್ತಾ ಕುಳಿತುಕೊಂಡ್ರು ಸಿದ್ಧಾರೂಢರು. ಧ್ಯಾನ ಕೂತ್ಕೊಂಡಾಗ ಪರಪ್ಪ ಕರ್ಜಿಗೆ ಬಂದ. ಇವರ ಆಕಾರ ವಿಕಾರ ವ್ಯವಸ್ಥೆ, ಅವರ ಕೇಶರಾಶಿ, ಗಡ್ಡ, ಮೀಸಿ ಇವೆಲ್ಲವನ್ನೂ ಕೂಡ ಬಿಟ್ಟಿದ್ರು ಸಿದ್ಧಾರೂಢರು. ಬಂದು ಧ್ಯಾನ ಕೂತ್ಕೊಂಡ್ರು. ಓಹೋ, ಮಹಾತ್ಮರು ಧ್ಯಾನ ಕೂತ್ಕೊಂಡಂಗಾಗ್ಯದ, ಅವರಿಗೆ ಭಂಗ ತರಬಾರ್ದು, ಇದು ಶ್ರೇಷ್ಠ ಶಿವಾಲಯದೊಳಗದಾರ, ಪರಮಾತ್ಮನ ಇವ್ರನ್ನ ಕರ್ಸ್ಯಾನಂತೇಳಿ ನೇರವಾಗಿ ಪರಪ್ಪ ಕರ್ಜಿಗೆ ಎಲ್ಲಿಗೆ ಬಂದ್ರು ಅಂದ್ರೆ ಅಲ್ಲಿ 12 ಮಠ ಅಂತದ, 12 ಮಠ ಹುಬ್ಬಳ್ಳಿ ಒಳಗೆ. ಆ 12 ಮಠಕ್ಕೆ ಬಂದ್ರು. ಅಲ್ಲಿ ಓರ್ವ ಸ್ವಾಮಿಗಳು, ಮಠದ ಮಠಾಧೀಶರು ಸಿದ್ಧವೀರ ಸ್ವಾಮಿಗಳು ಅಂತೇಳಿ, 12 ಮಠದ ಸಿದ್ಧವೀರ ಸ್ವಾಮಿಗಳು ಬಂದರು. ಬುದ್ಧಿ, ಇವತ್ತು ಬಹಳ ವಿಶೇಷವಾಗಿರುವಂತ ಒಂದು ದೃಶ್ಯವನ್ನು ನಾನು ಕಂಡಿದ್ದೇನೆ. ಏನೋ ಪರಪ್ಪ ಅಂದ್ರು. ಏನಿಲ್ರಿ ಅಪ್ಪರು, ನಾವು ದಿನನಿತ್ಯ ಹೊಲಕ್ಕೆ ಹೋಗೋಂಗ ಹೋದೆ, ನಮ್ಮ ಹೊಲದೊಳಗೆ ಒಂದು ಶಿವಾಲಯ ಅದ, ದೇವಾಲಯ. ಆ ದೇವಾಲಯದೊಳಗೆ ಒಬ್ರು ಯಾರೋ ಮಹಾತ್ಮರು ಬಂದು ತಪಸ್ಸು ಕೂತ್ಕೊಂಡಾರ. ಅವ್ರು ನೋಡಿದ್ರೆ ಅಂತರಂಗದ ಅರಿವಿನ ಜ್ಞಾನ ನನಗೆ ಗೋಚಾರ ಆಯಿತು. ಕಾರಣ ಅವರೊಬ್ಬ ಮಹಾಪುರುಷನೇ ಹೊರತು ಮತ್ಯಾವ ನಿರ್ಗತಿಕನಲ್ಲ, ಭಿಕ್ಷುಕನಲ್ಲ, ಹುಚ್ಚನಂತೂ ಅಲ್ಲವೇ ಅಲ್ಲ. ನನ್ನ ಮನಸ್ಸು ಹೇಳ್ತದ, ಅವ್ರು ಸದ್ಭಕ್ತಿವಂತರಿದ್ದರು. ಇದನ್ನೆಲ್ಲ ಕೇಳಿರುವಂತ ಹುಬ್ಬಳ್ಳಿಯ 12 ಮಠದ ಸಿದ್ಧವೀರ ಸ್ವಾಮಿಗಳಂತಾರ. ಅವ್ರ ಭಕ್ತರನ್ನು ಕರೆಸಿದ್ರು. ಯಾರು ಅಂದ್ರೆ ಗುರುಸಿದ್ದಪ್ಪ ಮುದುಗಲ್ಲ, ಗುರುಪಾದಪ್ಪ ಯರನಾಳ, ಇವರೆಲ್ಲ ಭಕ್ತರನ್ನು ಬರಮಾಡಿಕೊಂಡ್ರು. ಮಠದ ಭಕ್ತರು, ಈಗ ಹೆಂಗೆ ನಮ್ಮ ಮಠದ ಭಕ್ತರು ತಾವೆಲ್ಲ ಅದಿರಲ್ಲ ಮಠದ ಭಕ್ತರು. ಅಜ್ಜವ್ರು ನಿಮ್ಮನ್ನೆಲ್ಲ ಕರೆದು ಹೇಳ್ತಾರೆ, ಇಂಥ ಕೆಲಸ ನೀ ಮಾಡಪ್ಪ, ಹಿಂಗೆ ಹೋಗ್ತಿರಲ್ಲ ಅಜ್ಜವ್ರು ಗುರುಗಳ ಕೆಲಸ ಹೇಳಿದ ಕಾರ್ಯವನ್ನು ನಾವೆಲ್ಲ ಮಾಡ್ತೀವಲ್ಲ, ಹಂಗ ಸಿದ್ಧವೀರ ಸ್ವಾಮಿಗಳು ಕರೆದ್ರು. ಯರನಾಳ ಗುರಪ್ಪನವ್ರನ್ನ, ಮುದುಗಲ್ಲ ಗುರಪ್ಪ ಅವ್ರನ್ನ, ಗುರುಪಾದಪ್ಪ ಅವ್ರನ್ನ ಕರೆದು, ಇಲ್ಲಪ್ಪ ಕರ್ಜಿಗಿ ಪರಪ್ಪನ ಹೊಲಕ್ಕೆ ಹೋಗ್ರಿ, ಆ ದೇವಾಲಯದೊಳಗೆ ಯಾರೊಬ್ಬರು ಮಹಾತ್ಮರು ಬಂದಾರಂತ, ಅವ್ರು ನೋಡ್ಕೊಂಡು ಬರ್ರಿ, ಅವ್ರ ಸ್ಥಿತಿಗಳು ಏನದಾವ ಅದನ್ನೆಲ್ಲ ಆ ಪುಣ್ಯಾತ್ಮರದಾರ, ಅವ್ರಿಗೆ ಸ್ನಾನ ಪೂಜೆ ಪ್ರಸಾದ ವ್ಯವಸ್ಥೆ ಆಗಬೇಕು. ಯಾರೋ ಸಂತರಿರಲಿ ಮಹಾತ್ಮರಿರಲಿ ಹುಬ್ಬಳ್ಳಿ ಒಳಗೆ ಬಂದ್ರು ಅಂದ್ರೆ ಮೊದಲಿಗೆ ಬರೋದು 12 ಮಠಕ್ಕೆ ಬರ್ತಿದ್ರಂತ. ಅಷ್ಟು ದೊಡ್ಡ ಮಠ, ಪ್ರಸಿದ್ಧಿ ಮಠ ಹುಬ್ಬಳ್ಳಿ ಒಳಗೆ.
ಆಗಲಿ ಅಪ್ಪಗಳು ಯಾರಂತ ಇಬ್ರು ಬಂದ್ರಿ, ಮುದಗಲ್ಲ ಮತ್ತು ಯರನಾಳ ಗುರುಪಾದಪ್ಪ ಗುರಪ್ಪನವರು ಬಂದರು. ಆ ದೇವಾಲಯಕ್ಕೆ ಬಂದು ಸಿದ್ಧಾರೂಢರನ್ನು ಕಾಣಬೇಕಂತ ಬಂದವರು ಅವರಿಬ್ರು ಮಾತಾಡ್ಕೊತ ಬಂದರು. ಸಿದ್ಧಾರೂಢರು ಅಲ್ಲಿ ಶಿವಾಲಯ ಗರ್ಭಾಲಯದೊಳಗ ಅವ್ರು ಧ್ಯಾನಕ್ಕಾಗಿ ಕುಳಿತುಕೊಂಡಾಗ ಎಂಥ ಅಗೋಚರ ಅಂದ್ರೆ ನಾವು ಅವ್ರು ಹಿಂದೂ ಕಂಡಿರ್ಲಿಲ್ಲ, ಮುಂದೆ ಕಾಣ್ತಾರೋ ಏನೋ ಅನ್ನೋದು ಅವರಿಗೂ ಅರಿವಿರ್ಲಿಲ್ಲ. ಶ್ರೇಷ್ಠವಾಗಿರುವಂಥ ಪವಾಡ ಏನು ನಡೀತದ ಅಂದ್ರ ಆ ಶಿವಾಲಯದೊಳಗ ಸಿದ್ಧಾರೂಢರ ತಲೆಯ ಮೇಲೆ ಘಟಸರ್ಪ ಒಂದು ಹೆಡೆ ಎತ್ತಿ ನೆರಳು ಮಾಡ್ತಿರ್ತದೆ, ಹೆಡೆ ಎತ್ತಿ ನೆರಳು ಮಾಡ್ತದೆ. ಶಿವಸಾಂಬ ಜಯ ನಮ ಪಾರ್ವತೇ ಪದೇ.
ಮಹಾದೇವ.
ಆ ದೃಶ್ಯವನ್ನ ಕಂಡಿರುವಂತ ಮುದಗಲ್ಲ ಯರನಾಳದ ಗುರುಪಾದ ಗುರಪ್ಪನವರು ಅಂತಾರ, ಯಪ್ಪ ಎಂತದ್ದು ಮಾನವ ಮಹಾತ್ಮನ ರೂಪ ಯಾಗೆ ಮಹಾದೇವನಾಗ್ತಾನ ಅನ್ನೋದನ್ನ ನಾವು ಮೊಟ್ಟ ಮೊದಲನೇದಾಗಿ ಕಂಡಿದ್ದು ಈ ಶಿವ ದೇವಾಲಯದ ಈ ಪುಣ್ಯಾತ್ಮನ ಲೀಲೆ ಅನ್ನುವಂಥದ್ದನ್ನ ಅವರಿಬ್ರು ಮಾತಾಡ್ತಾರೆ. ನೇರವಾಗಿ ಅವ್ರು ಹೆದರಿ ನೇರವಾಗಿ ಬಂದ್ಬಿಟ್ರು. ಅವ್ರು ಮಾತಾಡ್ಲಿಲ್ಲ. ಮತ್ತೇನ್ರಿ, ಅವರು ಪರಮಾತ್ಮನ ಕೊರಳೊಳಗಾಡುವಂತ ಉರಗ ಸರ್ಪ ಸಿದ್ಧಾರೂಢರ ತಲೆಯ ಮೇಲೆ ನೆರಳಾಡ್ತದಂದ್ರೆ ಸಾಮಾನ್ಯ ಏನು? ನೇರವಾಗಿ ಬರ್ತಾರೆ. ಬಂದು 12 ಮಠದ ಪೂಜ್ಯರಿಗೆ ಹೇಳ್ತಾರೆ, ಪೂಜ್ಯರೇ ನಮಗವ್ರು ನೋಡಿದೀವಿ, ಸಾಕ್ಷಾತ್ ಪರಮಾತ್ಮನ ಸ್ವರೂಪ ಕಾಣ್ತು. ಎಂಥ ಪವಾಡ ಅಂದ್ರೆ ಅಪ್ಪವ್ರ, ಅವರ ತಲೆಯ ಮೇಲೆ ಘಟಸರ್ಪ ಒಂದು ಹೆಡಿ ಎತ್ತಿ ನಾಗರ ನೆರಳಾಡುತ್ತಿರುವ ಭಯಂಕರವಾಗಿರುವ ದೃಶ್ಯವನ್ನು ನಾವು ಕಂಡು ಅವರನ್ನ ಮಾತನಾಡಿಸದೆ ಭಯಭೀತರಾಗಿ ಬಂದೇವಿರಿ ಅಂತ ಪೂಜ್ಯರಿಗೆ ಹೇಳಿದಾಗ, ನೀವು ಮೊದಲು ಹೋಗಿ ಅವ್ರನ್ನ ಕರ್ಕೊಂಡು ಬರ್ರಿ ಅಂದ್ರೆ ಅವರು, ನೀವು ಅವ್ರು ಮಾತನಾಡದೆ ಬಂದಿದ್ದ ತಪ್ಪು, ಮೊದಲು ಹೋಗಿ ಅವ್ರು ಕರ್ಕೊಂಡು ಬರ್ರಿ ಅಂದಾಗ ಪುನಃ ವಾಪಸ್ ಬರ್ತಾರ. ಆವಾಗ ಸಿದ್ಧಾರೂಢರ ತಲೆಯ ಮೇಲೆ ನೆರಳಾಡುತ್ತಿರುವಂತ ಆ ನಾಗರ ಆ ದೇವಾಲಯದ ಒಂದು ಕಿಂಡಿ ಮುಖಾಂತರವಾಗಿ ಹೊರಗೆ ಹೋಗಿಬಿಡ್ತದೆ, ಹರಿದು ಹೊರಗೆ ಹೋಗಿಬಿಟ್ಟಿರ್ತದೆ. ಇವ್ರು ವಾಪಸ್ ಬಂದು ನೋಡ್ತಾರ, ಸಿದ್ಧಾರೂಢರು ಯಥಾಸ್ಥಿತಿ ಒಳಗಿರ್ತಾರ. ಅಪ್ಪವ್ರ ನಮ್ಮ ಗುರುಗಳು ಹೇಳ್ಯಾರ ನಿಮ್ಮನ್ನು ಕರ್ಕೊಂಡು ಬರಕ್ಕೆ ನಿಮ್ಮ ಮಠಕ್ಕೆ ಬಂದ್ವಿ. ನೀವ್ಯಾರಿಪ್ಪ ಹೇಳಿದ್ರು, ನನ್ನ ಹೆಸರು ಗುರುಪಾದಪ್ಪ, ಇವನ ಹೆಸರು ಗುರಪ್ಪ, ನಾವು 12 ಮಠದ ಸಿದ್ಧವೀರ ಸ್ವಾಮಿಗಳ ಪರಮ ಭಕ್ತರಿದ್ದೀವಿ. ನಿಮ್ಮ ಸುದ್ದಿಯನ್ನ ಈ ಹೊಲದ ಮಾಲೀಕನಾಗಿರುವಂಥ ಕರ್ಜಿಗೆ ಪರಪ್ಪನವ್ರು ಹೇಳಿದರು. ನಿಮ್ಮನ್ನು ಕಾಣಕ್ ಬಂದಾಗ ಭಯಂಕರವಾಗಿರುವ ಆ ಸರ್ಪ ನೆರಳಾಡುತ್ತಿರುವ ದೃಶ್ಯವನ್ನು ಕಂಡು ಮೌನದಿಂದ ಹೋದವರು ನಾವು, ದಯವಿಟ್ಟು ನೀವು ಬರ್ಬೇಕಂದಾಗ ಆಗ್ಲಪ್ಪ ಅಪ್ಪವ್ರು ಹೇಳಿ ಕಳಿಸ್ಯಾರಂದ್ರೆ ಬರ್ತೀವಿ ಬರ್ರಿ.
12 ಮಠಕ್ಕೆ ಬಂದರು ಸಿದ್ಧಾರೂಢರು. ಬಂದಾಗ ಪೂಜ್ಯರವರನ್ನು ಕಂಡರು. ಅವರ ಸ್ಥಿತಿಗತಿಗಳನ್ನು ವಿಚಾರ ಮಾಡಿ, ಗುರಪ್ಪ ಹೋಗಿ ಮೊದಲಿಗೆ ಒಬ್ಬ ಕ್ಷೌರಿಕನ ಕರ್ಕೊಂಡು ಬರೋ ಅಂತ ಕರೆದ್ರು. ಕ್ಷೌರಿಕ ಬಂದ. ಅಪ್ಪವ್ರ ಕರೆಯ ಕಳಸಾರಂತ ಬಂದ. ಸಿದ್ಧವೀರ ಸ್ವಾಮಿಗಳಂತಾರ, ನೋಡಪ್ಪ, ಮಹಾತ್ಮರು ಎಲ್ಲಿಂದಲೋ ಬಂದಾರ, ಅವರ ಸ್ಥಿತಿ ಹೀಗಾಗಬಾರ್ದು, ಅವರು ನೋಡೋದಕ್ಕೆ ಹುಚ್ಚರಂತ ಕಾಣ್ತಾರೆ ಜನರ ಕಣ್ಣಿಗೆ ಅಂದ್ರೆ ಹಂಗೆ ಇದ್ರಿ ಅವ್ರು. ಮೀಸಿ, ಗಡ್ಡ, ಕೇಶರಾಶಿ ಎಲ್ಲ ತುಂಬಿತ್ತು. ಯಾವಾಗ ಹುಟ್ಟಿದ್ರೆ ಪುಣ್ಯಾತ್ಮ ಸಿದ್ಧಾರೂಢರು. ಇದನ್ನ ಮನಗಂಡಿರುವಂತ ಸಿದ್ಧವೀರ ಸ್ವಾಮಿಗಳು ಸಿದ್ಧಾರೂಢರಿಗೆ ಕ್ಷೌರಿಕನಿಂದ ಚೌರ ಮಾಡಿಸ್ತಾರೆ. ಆ ಎಲ್ಲ ಮಠದ ಭಕ್ತರಿಗೆ ಅಲ್ಲಿರುವಂತ ತಮ್ಮ ಆತ್ಮೀಯ ಶಿಷ್ಯರನ್ನ ಕರೆಸ್ತಾರೆ. ಅದರಲ್ಲಿ ಒಬ್ಬ ಭಕ್ತನನ್ನು ಕರೆಸಿ ಸಿದ್ಧಾರೂಢರಿಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡ್ಲಿಕ್ಕೆ ವ್ಯವಸ್ಥೆಯನ್ನು ಮಾಡ್ತಾರೆ. ಅವರಿಗೆ ಅಲ್ಲಿ ಭೋಜನದ ವ್ಯವಸ್ಥೆಯನ್ನು ಮಾಡ್ತಾರೆ. ಊಟ ಮಾಡಿಸಿ ಅದೇ 12 ಮಠದೊಳಗ ಅವ್ರಿಗೆ ಉಳ್ಕೊಳ್ಳೋಕೆ ವ್ಯವಸ್ಥೆ ಮಾಡಿದ್ರು. ಉಳಿದ್ರು ಸಿದ್ಧಾರೂಢರು. ಯಪ್ಪ, ಇದನ್ನೆಲ್ಲ ಯಾಕ್ರಿ ಅಂತ ಸಿದ್ಧಾರೂಢರು ಪ್ರಶ್ನೆ ಮಾಡಿದ್ರು. ಇಲ್ಲಪ್ಪ, ನೀನು ಒಬ್ಬ ಮಹಾತ್ಮನ ರೂಪಿ ಅಂತ ನಮ್ಮ ಮನಸ್ಸು ಹೇಳುತ್ತೋ, ಅದಕ್ಕೆ ಈ ಕೆಲಸ ನಾವೆಲ್ಲ ಮಾಡೀವಿ, ಚಿಂತೆ ಮಾಡಬೇಡಪ್ಪ, ಇಲ್ಲೇ ಇರುವಂತ ವ್ಯವಸ್ಥೆಯನ್ನು ಮಾಡಿದ್ರು. ನಂತರ ಸಿದ್ಧಾರೂಢರಿಗೆ ಭಾಳ ಆನಂದ ಆಯ್ತು. ಭಾಳ ದೂರದಿಂದ ನಡೆದು ಬಂದಿದ್ರು, ಪ್ರಸಾದ ಆಯಿತು. ದೇಹ ದಣಿವನ್ನ ಮರಿತು, ಹೊಟ್ಟೆ ಹಸಿವನ್ನ ಮರಿತು, ಮರೆತು ಬಿಡ್ತು. ಕಾಲ ಕಾಲಕ್ಕೆ ಊಟ ಮಾಡ್ತಿರ್ಲಿಲ್ರಿ, ಅವ್ರ ಸ್ಥಿತಿ ಭಾಳ ಕಷ್ಟ ಆಗಿತ್ತು. ನಂತರ ಇದೆಲ್ಲ ವ್ಯವಸ್ಥೆ ಬಹಳ ಆನಂದ ಆದಾಗ ಸಿದ್ಧಾರೂಢರು 12 ಮಠದಲ್ಲಿ ಉಳ್ಕೊಳ್ಳುತ್ತಾರೆ. ಮುಂದೆ ಅದೇ ಹುಬ್ಬಳ್ಳಿಯಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಸಂಚಾರ ಮಾಡುವಂಥ ವ್ಯವಸ್ಥೆ ಅವರಿಗಾಗುತ್ತೆ. ಅಲ್ಲಿ ಅದ್ಭುತವಾದ ಲೀಲೆ ಪವಾಡಗಳು ಆ ಮಹಾನಗರದೊಳಗೆ ನೆರವೇರಿಕೊಂಡು ಬರ್ತವೆ. ಅದನ್ನು ನಮ್ಮ ಗಾಯಕರ ನಂತರ ನಾವು ನೀವುಗಳೆಲ್ಲ ತಿಳಿಯೋಣ.
ತಂದ ತಾನು ತಿಳಿದ ಮೇಲೆ ಇನ್ನೇನು ಇನ್ನೇನು, ತನ್ನಂತೆ ಸರ್ವರ ಜೀವ ಮನ್ನಿಸಿ ಮೂಕಾದ ಮೇಲೆ, ಮೂಕಾದ ಮೇಲೆ. ತಂದ ತಾನು ತಿಳಿದ ಮೇಲೆ ಇನ್ನೇನು, ತಂದ ತಾನು ತಿಳಿದ ಮೇಲೆ ಇನ್ನೇನು, ತಂದ ತಾನು ತಿಳಿದ ಮೇಲೆ ಇನ್ನೇನು, ತಂದ ತಾನು ತಿಳಿದ ಮೇಲೆ ಇನ್ನೇನು.
ಇನ್ನೇನು? ತನ್ನಂತೆ ಸರ್ವರ ಜೀವ ಮನ್ನಿಸಿ ಮೂಕಾದ ಮೇಲೆ, ಮೂಕಾದ ಮೇಲೆ, ತನ್ನ ತಾನ ತಿಳಿದ ಮೇಲೆ ಇನ್ನೇನೋ? ತನ್ನ ತಾನ ತಿಳಿದ ಮೇಲೆ ಇನ್ನೇನೋ? ತಾನೇ ಪೃಥ್ವಿ ಅಪ್ಪು ತೇಜ, ತಾನೇ ವಾಯು ಆಕಾಶ ಆತ್ಮ. ತಾನೇ ಪೃಥ್ವಿ ಅಪ್ಪು ತೇಜ, ತಾನೇ ವಾಯು ಆಕಾಶ ಆತ್ಮ. ತಾನೇ ಸೂರ್ಯ ಚಂದ್ರ ತಾರೆ, ತಾನೇ ಸೂರ್ಯ ಚಂದ್ರ ತಾನೇ, ತಾನೇ ಬ್ರಹ್ಮಾಂಡ ಆದ ಮೇಲೆ, ತಾನೇ ಬ್ರಹ್ಮಾಂಡ ಆದ ಮೇಲೆ, ತಂದು ತಾನ ತಿಳಿದ ಮೇಲೆ ಇನ್ನೇನೋ? ತಂದ ತಾನ ತಿಳಿದ ಮೇಲೆ ಇನ್ನೇನೋ? ತನ್ನಂತೆ ಸರ್ವ ಜೀವ ಮನ್ನಿಸಿ, ತನ್ನಂತೆ ಸರ್ವ ಜೀವ ಮನ್ನಿಸಿ, ಮೂಕಾದ ಮೇಲೆ, ಮೂಕಾದ ಮೇಲೆ, ಮೂಕಾದ ಮೇಲೆ, ಮೂಕಾದ ಮೇಲೆ, ತನ್ನ ತಾನ ತಿಳಿದ ಮೇಲೆ ಇನ್ನೇನೋ? ತನ್ನ ತಾನ ತಿಳಿದ ಮೇಲೆ ಇನ್ನೇನೋ? ತಾನೇ ಪ್ರಾಣ, ತಾನೇ ಜೀವ್ಯ, ತಾನೇ ಪ್ರಾಣ ಜೀವ್ಯ ನೇತ್ರ ತಾನೇ, ತಾನೇ ಸೋತು ಶ್ರೋತೃ ಹೃದಯ, ತಾನೇ ತ್ವಕ್ಕು ಶ್ರೋತ್ರ ಹೃದಯ, ತಾನೇ ಕಾಯ ಕರುಣಾಹರಣ, ತಾನೇ ಕಾಯ ಕರುಣಾಹರಣ, ತಾನೇ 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 ಪಿಂಡಾದ ಮ್ಯಾಲೆ, ತಾನೇ ಪಿಂಡಾಂಡಾದ ಮೇಲೆ, ತನ್ನ ತಾನ ತಿಳಿದ ಮೇಲೆ ಇನ್ನೇನೋ? ತನ್ನ ತಾನ ತಿಳಿದ ಮೇಲೆ ಇನ್ನೇನೋ? ತನ್ನಂತೆ ಸರ್ವರ ಜೀವ ಮನ್ನಿಸಿ ಮೂಕಾದ ಮೇಲೆ ಮೂಕಾದ ಮೇಲೆ ತನ್ನ ತಾನು ತಿಳಿದ ಮೇಲೆ ಇನ್ನೇನೋ. ತಾನೇ ಹೆತ್ತ ಸತ್ತ ಅತ್ತ, ತಾನೇ ಹೆತ್ತ ಸತ್ತ ಅತ್ತ, ತಾನೇ ನಿತ್ಯ ನೃತ್ಯ ಸತ್ತ, ತಾನೇ ನಿತ್ಯ ನೃತ್ಯ ಸತ್ತ, ತಾನೇ ಅರ್ಥ ವ್ಯರ್ಥ ಮರ್ತ, ತಾನೇ ಅರ್ಥ ವ್ಯರ್ಥ ಮರ್ತ, ತಾನೇ ಸರ್ವ ನಾದಾದ ಮ್ಯಾಲೆ, ತಾನೇ ಸರ್ವ ನಾದ ಮೇಲೆ, ತಾನೇ ತಾನೇ ತಾನಾದ ಬಳಿಕ ತನ್ನ ತಾನ ತಿಳಿದ ಮೇಲೆ ಇನ್ನೇನೋ, ತನ್ನ ತಾನು ತಿಳಿದ ಮೇಲೆ ಇನ್ನೇನೋ. ತಾನೇ ಲಕ್ಷ ಸಾವಿರ ನೂರು, ತಾನೇ ಲಕ್ಷ ಸಾವಿರ ನೂರು, ತಾನೇ 19 7, ತಾನೇ 19 8 7, ತಾನೇ 6 5 4 3, ತಾನೇ 6 5 4 3, ತಾನೇ ಎರಡೊಂದಾದ ಮೇಲೆ, ತಾನೇ ಎರಡೊಂದಾದ ಮೇಲೆ, ತನ್ನ ತಾನು ತಿಳಿದ ಮೇಲೆ ಇನ್ನೇನು, ತನ್ನ ತಾನು ತಿಳಿದ ಮೇಲೆ ಇನ್ನೇನು. ತಾನೇ ನೀನು ನೀನೇ ತಾನು, ತಾನೇ ನೀನು ನೀನೇ ತಾನು, ತಾನೇ ಅಲ್ಲ ತಾನೇ ಇಲ್ಲ, ತಾನೇ ನೀನು ನೀನೇ ತಾನು, ತಾನೇ ಅಲ್ಲ ತಾನೇ ಇಲ್ಲ, ತಾನೇ ಮಹಂತ ತಾನೇ ತಾನು, ತಾನೇ ಮಹಂತ ತಾನೇ ತಾನು, ತಾನು ಏನೋ ಏನೊಂದಾದ ಮೇಲೆ ತನ್ನ ತಾನ ತಿಳಿದ ಮೇಲೆ ಇನ್ನೇನೋ, ತನ್ನ ತಾನ ತಿಳಿದ ಮೇಲೆ ಇನ್ನೇನೋ, ಇನ್ನೇನೋ, ಇನ್ನೇನೋ. ಶಿವಸಾಂಬ ನಮಃ. ಪಾರ್ವತಿ ಶಿವ, ಹರ ಹರ ಮಹಾದೇವ್.